ಪ್ರಣವ್ ಸರ್, ಅವಾಗ ಅಲ್ಲಿ ನೀವು
ಇಲ್ಲ ಅಮ್ಮ, ಅಕ್ಕ ಹೇಳ್ತಿದ್ದಾಳಲ್ವ ಅಂತ ತಗೋಬೋದಕ್ಕೆ.
ಅಲ್ಲ ಅಲ್ಲ ವೇದ, ಅವನೇನಂತ ಹೇಳ್ದ ಗೊತ್ತಾ?
ಪೆಂಗ.
ಪೆಂಗ.
ಅಲ್ಲ, ಅವ್ನು ವಿಕ್ರಮ್ ಪುರ ಅಂತ ಅಲ್ಲೇ ಮುಗ್ದೈತ್ ಕಟ್ಟಿ.
ಅಕ್ಕ ಹೇಳ್ತಿದ್ದಾಳಲ್ಲ ಅಂತ.
ಅಲ್ಲ ಅಲ್ಲಿ ಬಂದು ನನ್ನ ಹತ್ರ ಹೇಳಿ ಚೆನ್ನಾಗಿತ್ತು. ನೀವು ಆ
ನಮ್ಮ ದೀಪುಗೆ ಡೈಲಾಗ್ ಕೊಡೋದಿಲ್ಲ ಅಂತ ಬೇಜಾರು. ಡೈಲಾಗ್ ಆದ್ರೂ ಅವನು ಡೈಲಾಗ್.
ಅಲ್ಲ, ಹೆಂಗೋ ಎರಡು
ಓಕೆ ರೆಡಿ.
ಹೆಂಗೋ ಎರಡು ಲೈನ್.
ಬ್ರೋ ಬ್ರೋ ಕೊಡಿ ಬ್ರೋ, ಮೈಕ್ ಕೊಡಿ ಬ್ರೋ.
ರೆಡಿ ರೆಡಿ.
ಕೊಡಿ ಬ್ರೋ.
ಪದ್ಮಶ್ರೀ ಬಾಗ್ಲ.
ಏನಕ್ಕೆ?
ಲಾಸ್ಟ್ ಅಲ್ಲಿ ಅವನು ಜಾಯ್ನ್ ಆಗ್ತಾನೆ.
ಅಕ್ಕಂಗೆ ಜೈ ಅಂತಾನಂತೆ.
ಓಕೆ ಹೇಳಿ.
ಯಾಕೋ ಮುನ್ನಾ ಬಾಲನ್ ಜೊತೆ ಸೇರಿ ಅವನು ಹಾಳಾಗ್ತಿದ್ದಾನೆ.
ಅಲ್ಲ.
ಅಕ್ಕ ಹೇಳಿದ್ರು ಮುಗೀತು.
ಇವ್ರಿಬ್ರು ಹೋದ್ರಾ?
ಏಯ್,
ಇಲ್ಲ, ಅಲ್ಲಿದೆ.
ಯಾಕೋ ಅವ್ನು ಹೇಳ್ತಾರೆ ಸ್ವಲ್ಪ ಇರ್ಬೋದು ಅಂತ.
ನಾನು ಹೇಳ್ತಿದ್ದೀನಿ ತಗೋ, ಹಂಗೆ ಚೆನ್ನಾಗಿರುತ್ತೆ. ಅವ್ರ ಮಾತೆಲ್ಲ ಕೇಳ್ಬೇಡ.
ಅಲ್ಲ, ಏನ್ ಹೇಳ್ತಿದ್ರು? ಯಾಕೋ ನಂಗೆ ವಿಶ್ವ ಹೇಳ್ತಿರೋದು ಸರಿ ಅಂತ ಅನ್ಸುತ್ತೆ ಹೇಳು.
ಅಲ್ಲ.
ಅಮ್ಮ ಹೇಳ್ತಾರೆ ಸರಿ ಅಂದ್ಬಿಡು ಅಲ್ಲಿಗೆ. ಅಮ್ಮ ಹೇಳ್ತಾರೆ ಸರಿ ಅಕ್ಕ.
ಅಮ್ಮ, ನಾನು ವಿಕ್ರಮ್ ಪರಮ್ಮ, ವಿಕ್ರಮ್ ಏನೇನು
ಸರ್, ಮೈಕ್ ತೆಗ್ಸ್ಬಿಡಿ ಸರ್.
ಆಯ್ತು ಹೋಗಿ.
ಇಲ್ಲೇ ಎರಡು ಪಂಗಡ ಇದೆ.
ಅಮ್ಮ, ಅಕ್ಕ ಹೇಳ್ತಿದ್ದಾಳೆ, ನೋಡ್ಕೊತಾಳೆ. ಇಷ್ಟ ಹೇಳ ಬಾಯ್ ಮುಚ್ಕೊಂಡು.
ನೀವು ವೇದಂತ ಬಾಲಮುನ್ನ ನೀವು.
ಇನ್ಮೇಲೆ ಸೇರ್ಸ್ಕೊಂಡು ಸೇರ್ಸ್ಕೊಂಡು ಏನೋ ಮಾಡ್ಬೇಕು.
ಅದೇ ಅವರಿಗೆ ಬಾಲಮುನ್ನ ಇದ್ದಾರೆ ಹಂಗೆ.
ನಾ ಅಮ್ಮನ ಪಕ್ಕ ಬಂದ್ಬಿಡ್ತೀನಿ ಸರ್ ಲಾಸ್ಟ್.
ಈ ಕಡೆಗ್ ಬಾ ಅಲ್ಲ.
ಎಲ್ಲಾರು ಬನ್ನಿ. ಡೈಲಾಗ್ ಆಯ್ತದ.
ಅಮ್ಮ ಇಲ್ಲಿ.
ಆಕ್ಷನ್.
ಸರಿ ಅಮ್ಮ, ನಾನು ಬರ್ತೀನಿ.
ಬನ್ನಿ ಸರ್, ಹಂಗೆ ಹೋಗ್ತಾರೆ.
ವೇದ, ಅವನು ಕೆಲಸದಲ್ಲಿದ್ದಾಗಲೇ ಏನೇನೋ ಅವಾಂತರ ಮಾಡ್ದ. ಪಾರ್ಟ್ನರ್ ಆಗ್ತಾನೆ ಅಂದ್ರೆ ಇನ್ನೇನ್ ಮಾಡ್ತಾನೋ ಕಣೆ.
ಪ್ಲೀಸ್ ಅಮ್ಮ, ನಾನು ಹೇಳ್ತಿದ್ದೀನಲ್ವ ಟೆನ್ಷನ್ ಆಗ್ಬೇಡಿ ಅಂತ. ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ತಿದ್ದೀರಾ? ನಾನು ನೋಡ್ಕೋತೀನಿ, ಎಲ್ಲ ನೋಡ್ಕೋತೀನಿ. Smile please, smile.
ಅಮ್ಮ.
ಏಯ್.
ಅಕ್ಕ ಹೇಳಿಲ್ವಾ? ಅವ್ಳು ನೋಡ್ಕೋತಾಳೆ ಬಿಡು.
ನೋಡು ಸೌಂದರ್ಯ. ಏಯ್, ಬಟ್ ಕೊನೆ ಆಯ್ತು ನಂದು.
ಓಕೆ ಓಕೆ, ಈಗ
ಕೊನೆ ಆಯ್ತು.
ಹೌದಾ?
ಅಲ್ಲಿ ಅಲ್ಲಿ ಆ ಇದರಿಂದ ಮಾಡಿ.
ನನ್ ಡೈಲಾಗ್ ಕೊನೆ ಆಯ್ತು.
ಹಾ, ಅದೇ.
ಕೊನೆ ಅಂದ್ರೆ?
ಕಣೆ.
ಕಣೆ.
ಕೊನೆ.
ಕಣೆ ಆಗೋಯ್ತು.
ಏನೋ ಅವಾಂತರ ಮಾಡಿದ. ಇನ್ನು ಪಾರ್ಟ್ನರ್
ಚೇತನ್ ಕುಮಾರ್ ಬನ್ನಿ, ಶೂಟಿಂಗ್ ಇದೆ ಇನ್ನು ಅಲ್ಲಿ.
ಬನ್ನಿ ಬನ್ನಿ.
ಅಲ್ಲ ಅಪ್ಪಾಜಿ.
ಓಡೋಗ್ಬಿಟ್ರು ಹಂಗೆ.
ಅಪ್ಪಾಜಿ ಹೇಳ್ತಿದ್ರು.
ಅದೇನೋ ಒಂದು ಕೆಲಸ.
ಬಂದು ಶೂಟಿಂಗ್ ಮಾಡಿ ಅಂತ.
Sir, ready.
Ready.
Sir, ಯಾವ್ದು ಸರ್?
ಕಾರ್ ಫ್ರೇಮ್ ಕಂಡ್ರು ಮುಂದೆ ಹೋಗಿದ್ರೆ ಸ್ವಲ್ಪ ರೈಟಿಗೆ ಹೋಗ್ಬಿಡು.
ಹಾ, ಇಲ್ಲ, ಹೇಳಿದ್ಬಿಟ್ಟು ಕೆಳಗೆ ಹೋಗ್ಬಿಡು.
ಹಾ, ಲೆಫ್ಟಿಗೆ ಹೋಗ್ಬಿಡು.
ರೆಡಿ.
ನೋಡಿ, ರೋಲ್. ಸೈಲೆನ್ಸ್.
ರೆಡಿ. ಸ್ವಲ್ಪ ಫೇವರ್ನ ಬಾಡಿ ಸ್ವಲ್ಪ. ಹಾ.
ನೋಡಿ, ರೋಲ್.
ರೋಲಿಂಗ್.
ಆಕ್ಷನ್.
ಸರಿ ಅಮ್ಮ, ನಾನು ಬರ್ತೀನಿ.
ಟೆನ್ಷನ್ ಇದೆ ನಿಮಗೆ. ಬನ್ನಿ ಅದಕ್ಕೆ.
ಅಲ್ಲ ಕಣೆ, ಅವ್ನ ಅಂಗಡಿಲಿ ಕೆಲಸದಲ್ಲಿದ್ದಾಗಲೇ ಏನೇನೋ ಅವಾಂತರ ಮಾಡ್ದ. ಪಾರ್ಟ್ನರ್ ಆಗ್ತಾನಂದ್ರೆ ಏನ್ ಮಾಡ್ತಾನೋ.
ಮಾ, ಪ್ಲೀಸ್ ಮಾ, ಎಷ್ಟು ಟೆನ್ಷನ್ ಮಾಡ್ಕೊಳ್ತೀರ ನೀವು? ನಾನು ಹೇಳ್ತೀನಿ ತಾನೇ ನೋಡ್ಕೋತೀನಿ ಅಂತ. Smile please.
ಹೋಗೆ.
ಸ್ಮೈಲ್.
ಅಯ್ಯೋ ಅಮ್ಮ, ಹೇಳಿಲ್ವಾ ಅಕ್ಕ ನೋಡ್ಕೋತಾಳೆ ಅಂತ? ನೀನ್ ಯಾಕೆ ಚಿಂತೆ ಮಾಡ್ತೀಯ?
ನೀನು ಸೇರ್ಕೊಂಡೆ ನೋಡು ಸೌಂದರ್ಯ.
ಹಂಗೆ ಫೋಕಸ್.
ಇನ್ನೂ ಜಾಸ್ತಿ, ಇನ್ನೂ ಜಾಸ್ತಿ, ಇನ್ನೂ ಜಾಸ್ತಿ.
ನಗ್ತಾರೆ.
ಪಾಪನ್ ನೆನ್ಸ್ಕೊಂಡೆ.
ಅಲ್ಲ ವೇದ, ಅವ್ನು ಸೈನ್ ಮಾಡುವಾಗ ನೀನು ಅದನ್ನ ಸರಿಯಾಗಿ ಓದಿಲ್ವಾ?
ಮಾಡಿಸಿದಾಗ, ಸೈನ್ ಮಾಡಿಸಿದಾಗ.
ಬೇಡ ಅಂದ್ರು. ನಾನ್ ಅದಕ್ಕೆ ಅವಾಗ ಅವಾಗ ಹಿಂಗೆಲ್ಲ ಮಾಡ್ಕೊಂಡಿದ್ದೆ. ಅಂದ್ರೆ ಇನ್ನೂ ಸ್ವಲ್ಪ ನೋವು.
ಓದಕ್ ಬಿಟ್ರೆ ತಾನೆ?
ಇಂಟರ್ನಲಿ ನೋವಿದೆ.
ಓದಕ್ ಬಿಟ್ರೆ ತಾನೆ? ಅಲ್ಲಿ
ಓದಕ್ ಬಿಟ್ರೆ.
ಪೇಪರ್ ಈಗ ಅವ್ರು ಕ್ಯೂ ಕೊಡ್ತಾರೆ.
ಒಂದ್ಸಲ ವಾಟರ್
ಪರ್ಚೇಸ್ ಮಾಡಿದಾನಲ್ವಾ? ಪರ್ಚೇಸ್ ಮಾಡಿದ್ರೆ
ಯಾಕಮ್ಮ ಭಯ ಬೀಳಿಸ್ತೀಯ ಅವನ್ನ ಪಾಪ?
ಕರೆಕ್ಟ್ ನೀವು ಹೇಳೋದು. ಆದ್ರೆ ಈ ತರ ಒಬ್ಬರನ್ನ ಟಾರ್ಗೆಟ್ ಮಾಡೋದು ತಪ್ಪಲ್ಲ.
ಅಲ್ಲ ವೇದ,
ಸೈನ್ ಮಾಡಿಸುವಾಗ ನೀವು ಸರಿಯಾಗಿ ಓದ್ಲಿಲ್ಲ.
ನೀನ್ ಅದನ್ನ ಓದಿಲ್ವಾ?
ನೀನ್ ಅದನ್ನ ಓದ್ಲಿಲ್ಲ.
ಓದಕ್ ಬಿಟ್ಟಿದ್ರೆ ತಾನೆ.
ಓದಕ್ ಬಿಟ್ರೆ ತಾನೆ ತಪ್ಪು.
ಓದಕ್ ಬಿಟ್ರೆ ತಾನೆ.
ಹಾ.
ಸರ್, ನಾನು ಮಾತಾಡಕ್ ಬಿಡಿ ಸರ್. ವಿಡಿಯೋ ವಿಡಿಯೋ ಆಯ್ತದು.
ಅಲ್ಲಿ ಹಿಂದೆ ಓಡಾಡ್ಬೇಡಿ.
ಬೇಡ ಬೇಡ, ಏಯ್.
ನಿಮ್ದು ಕ್ಯೂ ಇದೆಯಲ್ಲ?
ಮಾದೇಶ, ಸ್ವಲ್ಪ ಹಿಂದೆ ಇರು.
ನೋಡಿ, ವೇದ ಅದು.
ನೀಚ ಅಲ್ಲ, ಈಗ ಮಾಡ್ಬೋದೇನೋ.
ಪ್ರಣವ್, ಸ್ವಲ್ಪ ಮುಂದೆ ಬನ್ನಿ. ಪ್ರಣವ್, ಪ್ರಣವ್ ಕೇಳಿಸ್ಕೊಳ್ಳಿ. ಪ್ರಣವ್, ಸ್ವಲ್ಪ ಮುಂದೆ ಬನ್ನಿ. ನೀವು ಕೂತ್ಕೊಳ್ಳಿ, ಸುಮ್ನೆ ಕೂತ್ಕೊಳ್ಳಿ, ಇಲ್ಲ ಪೊಸಿಷನ್ ಗೊತ್ತಾಗಲ್ಲ.
ಮಂಜು.
ಹಾ.
ಓಕೆನಾ?
ಉಮಮ್ಮ ಸ್ವಲ್ಪ ಮುಂದೆ ಬನ್ನಿ.
ಮಧ್ಯಾಹ್ನ ಹೊರಟು.
ಉಮಮ್ಮ ಸ್ವಲ್ಪ ಮುಂದೆ ಬನ್ನಿ, ಮುಂದೆ.
ಬಂದೆ, ಬಂದೆ.
ಸ್ವಲ್ಪ ರೈಟಿಗೆ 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 ಬನ್ನಿ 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 ಬನ್ನಿ. ನೋಡಿ ಸರ್, ಈಗ ಸಾಕು.
ಬನ್ನಿ, ಇನ್ನೂ ಸ್ವಲ್ಪ ಮುಂದೆ ಬನ್ನಿ.
ಒಂದು ನಿಮಿಷ
ಮುಂದೆ. ಹಾ.
ಹಾ, ಇದು ಅಲ್ಲಿ ವೇದ ಅವ್ರು ಬರ್ತಾರೆ. ಮೇಡಮ್, ಅಲ್ಲಿ ಹೋಗಿ, ಅಲ್ಲಿ ಹೋಗಿ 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 ಹಿಂದೆ.
ಖುಷಿ ಬ್ಯಾಕ್.
ಹಿಂದೆ ಹಿಂದೆ ಹಿಂದೆ. ಅಮ್ಮ ಅಮ್ಮ ಅಮ್ಮ.
ಖುಷಿ ಬ್ಯಾಕ್. ಇನ್ನೂ ಸ್ವಲ್ಪ ಅಲ್ಲಿ ಅಲ್ಲಿ ಇರಮ್ಮ.
ಹಾ.
ಸರ್, ನಿಂತ್ಕೋಬೋದಾ ಅದ್ರ ಮೇಲೆ?
ಅದು ನಿಂತ್ಕೋಬೋದು.
ನಿಂತ್ಕೊಮ್ಮ. ಅದು ಹಾ, ಹಂಗ್ ಅನ್ಸುತ್ತೆ.
ವಿಶ್ವನ್ ಪಕ್ಕ ಹೋದಾಗ
ಕೆಳಗೆ ಬಾಮ್ಮ.
ಅದೇ.
ಅದು ವೇದ ನೀನು ನಿಂತ್ಬಿಟ್ಟಿಯಲ್ಲ ಅಲ್ಲಿ.
ಹಾ, ಹಂಗ್ ಮಾಡ್ಬೋದು. ಉಲ್ಟಾ.
ಮೇಡಮ್, ನೀವು
ನೀವು ಯಾಕೋ ತುಂಬಾ
ತಿಥಿಗೆ ರೆಡಿಯಾಗಿರೋ.
ಎಲ್ಲ ಕಂಡುಹಿಡಿತೀರ ಅಂತ.
ಹೀಗೆ ಮಾಡ್ಬೋದಾ?
ಅಲ್ಲ, ನಾನು ಹೇಳಿದ ತಕ್ಷಣ ಎಲ್ರು ಕನ್ಫ್ಯೂಸ್ ಆಗ್ಬಿಟ್ಟು ನಮ್ಮ ಮದುವೆ ಆಗಿದ್ ಸತ್ತಿದ್ ಅವ್ರೇನಾ ಅಂತ.
ನಿಮ್ ಮದುವೆನೇ ಆಗಿರಲ್ಲ.
ಹೊಸ ಹಾಡು ನೋಡಿದೀನಿ.
ಆಗಿರಲ್ಲ, ಕ್ಯಾನ್ಸಲ್.
ಕೆಂಪನಲ್ಲ ಮಧ್ಯೆ ಅದು.
ಹೌದಾ?
ಅಕ್ಕನೇ.
ಸ್ವಂತ ಅಕ್ಕನೇ.
ಸ್ವಂತ ಅಕ್ಕನೇ.
ವರ್ಕೋಬೇಡಿಗೆ.
ವರ್ಗಲ್ಲ.
ಅಂದ್ರೆ ಮದ್ವೆಗೆ ಅಂತ ಒಂದು ಇರುತ್ತೆ, ಅಷ್ಟು ಮುಂಚೆ ಆ ಹುಡುಗ ಸತ್ತೋಗಿರ್ತಾನೆ. ಅಂದ್ರೆ ಮದ್ವೆಗೆ ನೋಡಿರ್ತಾರೆ, ಎಂಗೇಜ್ಮೆಂಟ್ ಆಗಿರಲ್ಲ, ನೋಡಿರೋ ಟೈಮಲ್ಲಿ.
Engagement
ಅಂದ್ರೆ ನನ್ನ ಹಳೆ ಲವರ್.
ಒಳ್ಳೆಯವರಿಗೆ ನೆಮ್ಮದಿಯಾಗಿರೋಕಂತೂ ಬಿಡಲ್ಲ.
ಓಕೆ, ಈಗ ಪರ್ಚೇಸ್ ಮಾಡಿದಾರಲ್ವಾ, ಅದು ಕ್ಯೂ ಕೊಡಿ. ಪರ್ಚೇಸ್ ಮಾಡಿದಾರಲ್ವಾ, ಪರ್ಚೇಸ್ ಮಾಡಿದ್ರೆ ನಿಮಗೆ ಬಂದು ಬಾಡಿಗೆ ತಗೊಂಡು ಹೋಗ್ಬೇಕು.
ಅವಿ.